ನಮಸ್ಕಾರ ವೀಕ್ಷಕರೇ, Kyamenahalli ಜಾತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನಿಮಗೆಲ್ಲ ಗೊತ್ತು, ನಾನು ಮುಂಚೆನೇ ಹೇಳಿದ್ದೀನಿ, Kyamenahalli jatre ಪ್ರತಿ ವರ್ಷ ಸಂಕ್ರಾಂತಿ ದಿನ ಪ್ರಾರಂಭ ಆಗುತ್ತೆ. ಎಲ್ಲರೂ ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಅವತ್ತೇ ಬಂದು ಇಲ್ಲಿ ಸೇರ್ಕೋತಾರೆ. ತುಂಬ ಪ್ರಸಿದ್ಧಿಯಾದಂಥ ಒಂದು ಜಾತ್ರೆ ಇದು. ಇದು ಹೆಚ್ಚು ಆಡಂಬರ ಇಲ್ಲದೆ ನಡೆಯುವಂಥ ಜಾತ್ರೆ ಇದು. ಶೋಕಿ ಎತ್ತುಗಳು ಜಾಸ್ತಿ ಬರೋದಿಲ್ಲ ಇಲ್ಲಿ. ಕೆಲವು ಒಂದೆರಡು ಪೆಂಡಲ್ಗಳಲ್ಲಿ ಇರ್ಬೋದು ಅಷ್ಟೇ. ಉಳಿದಂತೆ ಎಲ್ಲ ಇಲ್ಲಿ ರೈತಾಪಿ ಅಂದರೆ ನಿಜವಾದ ಬೇಸಾಯ ಮಾಡೋವಂಥ ರೈತರೇ ಇಲ್ಲಿ ಜಾಸ್ತಿ ಬರೋದು. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಅಲ್ಲ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಹಾಗೆ ಎಲ್ಲರೂ ತಪ್ಪದೆ ಕಾಮೆಂಟ್ಸ್ ಮಾಡಿ, ನಮ್ಮ ವಿಡಿಯೋ ಯಾಕೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನು ದಯವಿಟ್ಟು ನಮಗೆ ತಿಳಿಸ್ಕೊಡಿ. ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ರಾಜ್ಯ, ಯಾವ ಜಿಲ್ಲೆ ಅಂತ ಹೇಳಿದ್ರೆ ನಮಗೆ ಖುಷಿ ಆಗುತ್ತೆ. ಅಣ್ಣ, ಯಾವ ಅಣ್ಣ? ಲಾಳ ಕಟ್ಟು ಸರ್, ಆಮೇಲೆ ಮಾತಾಡೋಣ ಅವ್ರ ಹತ್ರ. ಯಾವ ಅಣ್ಣ? ಶಾಸ್ತ್ರದವ್ರಾ?
ಹ್ಞೂ.
ಇನ್ನೂ ಅಲ್ಲಿ ಹಾಕಿಲ್ಲ?
ಇಲ್ಲ ಇಲ್ಲ, ಅಲ್ಲಿಲ್ಲ.
ಎಷ್ಟು ಹೇಳ್ತಾವ್ರೆ?
80 ಹೇಳ್ತಾರೆ.
80. ನೋಡ್ತಾ ಇದ್ದೀರಾ? ನೀವು ಯಾವ ತಗೊಂಡವ್ರು? ಯಾವ್ರವರು?
ನಾವು ಇದು ಕರಿನೋರೆ.
ಕರೀನವ್ರೆ. ಇವು ನಿಮ್ಮವೇನಾ ಅವು ಎತ್ತುಗಳು?
ಹ್ಞೂ, ಎತ್ತುಗಳು ನಮ್ಮವೆ, ಅವು ನಮ್ಮವೆ.
ಇದ್ಯಾವ ಎಷ್ಟು ರೇಟು?
ಅವು 2.5 ಹೇಳ್ತಾರೆ.
ಇನ್ನು ಎರಡಲ್ಲ?
ಹ್ಞೂ, ಎರಡಲ್ಲ.
ಕರಿಗೆ?
ಕರಿ 38 ಹೇಳ್ತಾರೆ.
ಹಾಂ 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 ಹಾಂ. ಅದು ಊರಿ ನಿಮ್ಮೂರ್ದೇನಾ?
ಹ್ಞೂ, ನಮ್ಮದೇನಣ್ಣ.
ಯಾವ ಊರ್ದಂದ್ರಿ?
ಸಾತ್ಲ ಪಕ್ಕ ಬೆಂಕಿನ ಮಡ್ಗು ಅಂತ.
ಹಾಂ, ಬೆಣಕಿನ ಮಡ್ಗು, ಗೊತ್ತು ಗೊತ್ತು.
ಹ್ಞೂ.
ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ.
ನರಸಿಂಹಯ್ಯ.
ನರಸಿಂಹಯ್ಯ. ಬೆಣಕಿನ ಮರಡು ಅದಾ? ಬೆಣಕಿನ ಮರಡು ಮಡಗು.
ಬೆಂಕಿನ ಮಡುಗು, ದೊಡ್ಡಬಳ್ಳಾಪುರ.
ಹಾಂ, ದೊಡ್ಡಬಳ್ಳಾಪುರ ಬರ್ತಲ್ಲ. ಹಾಂ, ನೀವೆಲ್ಲ ಹೆಸರುವಾಸಿ ಹೋರಿ ಕಟ್ಟೋದ್ರಲ್ಲಿ.
ಅವನನ್ನ ಆವತ್ತಿನಿಂದ ನಾವು ಕಟ್ತಾ ಇದ್ದೀವಿ.
ಅದೇ ಅದೇ. ಈಗ ಎಷ್ಟಲ್ಲು?
ಈಗ ನಾಲ್ಕಲ್ಲಣ್ಣ.
ಹಾಂ ಹಾಂ ಹಾಂ. ಇಲ್ಲಿ ಕ್ಯಾಮಿನಲ್ಲಿ ಮಾರಾಟಕ್ಕೆ ಬಂದಿದ್ದೀರಾ?
ಮಾರಾಟಕ್ಕೆ ಬಂದಿದ್ದೀವಿ.
ಹಾಂ, ಎಷ್ಟು ಹೇಳಿದ್ದೀರಣ್ಣ?
ನಾವು 1.5 ಹೇಳ್ತಾ ಇದ್ದೀವಿ ಸರ್.
ಇನ್ನೂ ಒಂದಿದೆಯಾ ಮನೇಲಿ ಅಥವಾ ಇದೇನಾ?
ಮನೆಯಲ್ಲಿ ಇನ್ನೂ ಒಂದು ಐತೆ.
ಹೌದಾ?
ಹೌದು, ಒಂದು ಬೇಕು.
ಇದು ಮಾರೋದು ಇನ್ನೊಂದು ಬೇಕಲ್ಲ ನಿಮಗೆ? ಹೌದೌದು.
ಅದು ಅಲ್ಲಿ ಮಾಡಿಲ್ಲ, ಮನೆಗೆ ಮಡಗಿದ್ದೀವಿ.
ಹಾಂ
ಇದು ನಾಲ್ಕಲ್ಲಿಗೆ ಬಂದಿದೆ, ಮಾರೋಣ ಅಂತ ಬಂದಿದ್ದೀವಿ.
ಹಾಂ ಹಾಂ ಹಾಂ.
ಇದು ಎಷ್ಟು ಎಷ್ಟು ಹಸು ಕಟ್ಟಿದೆ ಅದೇ?
ಸುಮಾರು ಒಂದು 150-200 ಹಸಿಗೆ ಬಿಟ್ಟಿದ್ದೀನಿ ಸ್ವಾಮಿ ನಾನು.
ಹೌದಾ?
ಹಾಂ
ಓಹೋ, ನಿಮ್ಮ ಕೈ ಬಂದಮೇಲೆ.
ಹಾಂ, ನಮ್ಮ ಕೈಗೆ ಬಂದಮೇಲೆ
ಹಾಂ, ಖರ್ಚು ಬರ್ತದಲ್ಲ ಸುಮಾರು ಇದಕ್ಕೆ?
ಬರ್ತದೆ ಸ್ವಾಮಿ ಖರ್ಚು.
ಎಷ್ಟು ಬರ್ತದೆ ತಿಂಗಳ?
ತಿಂಗಳಿಗೂ ನಾವು ಮಾಡ್ದಷ್ಟೆಲ್ಲ ಐತೆ, ಆದರೆ ದಿನಕ್ಕೆ ಒಂದು 500 ರೂಪಾಯಿ ಖರ್ಚು ಬರ್ತದೆ.
ಹಾಂ ಹಾಂ, ಬರ್ತದೆ ಬಿಡ್ರಿ.
ಹಾಂ
ಹೌದೌದು, ಯಾಕೆಂದ್ರೆ ನಾವು ಚೆನ್ನಾಗಿ ನೋಡ್ಕೋಬೇಕು, ಬೇರೆ ಎತ್ತುಗಳ ಥರ ಇದು ಮಾಡೋಕ್ಕಾಗಲ್ಲ.
ಹಾಂ, ಹೌದೌದೌದು.
ಹಾಂ, ತಮ್ಮದು ಮೊಬೈಲ್ ನಂಬರ್ ಇದೆಯಾ ಹೇಳೋಣ ಒಂದ್ಸರಿ?
Mobile number
ಹಾಂ ಹಾಂ, ಹೇಳಿ.
81 23 811 ಆಮೇಲೆ 819.
ಹಾಂ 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 ಹಾಂ, ಓಕೆ. ಹಾಂ, ಇದು ನಮ್ಮ ಚಾನಲಿಂದ ಡೈರೆಕ್ಟ್ರಿ ಮಾಡಿದ್ದೀವಿ.
ಸರಿ ಸರ್,
ನಿಮ್ಮೊಂದು ಕಾಪಿ, ನಿಮ್ಮದು ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಇರ್ತಾವೆ ಅದರೊಳಗೆ.
ಸರಿ ಸರ್, ಸರಿ ಸರಿ ಸರ್.
ಹಾಂ, ನೀವು ಮನೇಲಿ ಜೋಪಾನ ಇಟ್ಕೊಳ್ಳಿ ಅದು. ಹಾಂ, ಕರುಗಳು ತಂದಿದ್ರೆ ಸರಿ?
ಹೋಣ ಕರುಗಳೇ ನಾವೆಲ್ಲ ಹಾಲಾರು ಕರುಗಳೇ ಜಾಸ್ತಿ, ಎಲ್ಲ ಹಸಿನ ಪಕ್ಕದವು.
ಹಾಂ, ಕರುಗಳೇ ಜಾಸ್ತಿ ನೀವು. ಅದೇ ಅದೇ, ಬೆಳಗ್ಗೆ ಬಂದ್ರಾ?
ಹೋಣ ಬೆಳಗ್ಗೆ ಬಂದ್ವಿ
ಹಾಂ, ಅದಿನ್ನು ಕುಡಿತಾ ಇತ್ತಾನ?
ಅಣ್ಣ. ಇಲ್ಲ, ಅದು ಕೆ ಟೆಂಪಲ್ ಸಂತೆ ತಗೊಂಡ್ವಿ, ತೀರಾ ಚಿಕ್ಕ ಕರ ಕಾರಣ ಅದು ಹೊಸ ತಪ್ಪಿಸಿದ್ರು
ಹಾಂ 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 ಹಾಂ,
ನಾವು ತಗೊಂಡ್ವಿ
ಓಕೆ. ಎಷ್ಟು ಹೇಳ್ತೀರಾ ಕರುಗೆ?
ಅಣ್ಣ. 28 ವ್ಯಾಪಾರ ಇದು.
28.
28
ಹಾಂ, ಇವು ಜೋಡಿನಾ?
ಅಣ್ಣ. 1.35 ಒಂದು ಜೋಡಿ, 1.35
1.35? ನೀವೇ ಕೂಟ ಹಾಕಿದ್ದಾ ಬೇರೆ?
ಅಣ್ಣ. ನಾವೇ ಕೂಟ ಹಾಕಿದ್ದು ಘಾಟಲ್ಲಿ, 120 ತನಕ ಕೂಟ ಮಾಡಿದ್ದು
ಹೌದಾ? ಓಕೆ. ಹಾಂ, ಚೆನ್ನಾಗಿದ್ದಾವೆ ಅವು.
ಅಣ್ಣ. ಅವು ಇಲ್ಲೇ ಹಳ್ಳಿಯಾಗ ತಗೊಂಡಿದ್ದೆ ನಿನ್ನೆ ಸಹ ಜಾತ್ರೆ ಬರೋವಾಗ.
ಹಾಂ, ಒಂದು ಎಣ್ಣೆ ತೊಗೊಂಡ್ರಾ?
ಹ್ಞೂ, ನಿನ್ನೆ ತಗೊಂಡಿದ್ದೆ
ಎಷ್ಟು ಹೇಳ್ತೀರಾ? ಓಕೆ.
ಅಣ್ಣ. 1.5 ವ್ಯಾಪಾರ.
ಹಾಂ ಹಾಂ ಹಾಂ, ಬರ್ಬೇಕಾದ್ರೆ ತಗೊಬಂದಿದ್ದು.
ಹ್ಞೂ ಅಣ್ಣ, ಬರ್ಬೇಕಾದ್ರೆ ತಗೊಂಡು
ಹಾಂ, ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಹೇಳಿ.
ಅಣ್ಣ. ಮುರುಳಿಧರ ಅಂತೇಳಿ
ಮುರಳಿ ಅವರೇ, ಮೊಬೈಲ್ ನಂಬರ್ ಹೇಳಿ.
ಅಣ್ಣ. 80888823545 5.
54. ಹಾಂ, ಯಾವ್ದು ಬೇಕು ಅಂದರೆ, ಕರುಗಳು ಬೇಕು ಅಂದರೆ ಕೊಡಿಸ್ಕೊಡ್ತೀರಾ?
ಹಾಂ ಹ್ಞೂ ಹ್ಞೂ ಅಣ್ಣ.
ಹಾಂ, ಕರೆ ಮಾಡ್ತಾರೆ ನಿಮಗೆ. ಹೇಗಿದೆ ಈ ವರ್ಷ ಜಾತ್ರೆ?
ಅಣ್ಣ, ಈ ವರ್ಷ ನಾವು ವರ್ಷ ವರ್ಷ ಏನು ಬರೋಲ್ಲ ಕ್ಯಾಮೆನಹಳ್ಳಿಗೆ.
ಹಾಂ
ಈ ವರ್ಷ ದನ ಇದ್ದಿದ್ದಕ್ಕೋಸ್ಕರ ಬಂದ್ವಿ.
ಹಾಂ,
ಇನ್ನೂ ಒಂದು ಜೊತೆ ಇದ್ವು, ರಾತ್ರಿ ಕೊಟ್ಟೆ ಮನೆ ಹತ್ರನೇನ.
ಹೌದಾ?
ಹ್ಞೂ, ಹಂಗಾಗಿ ಬಂದ್ವಿ ಅಣ್ಣ.
ಹಾಂ, ಚೆನ್ನಾಗಿ ಸೇರ್ತಾ ಇದೆ ನೋಡಿ ಈಗ ಇನ್ನೂ.
ಅಣ್ಣ ಚೆನ್ನಾಗಿ ಸೇರ್ತಾ ಐತೆ. ಇದುವರೆಗೆ ತುಂಬ ಬೇಕಾಯ್ತಣ್ಣ ಜಾತ್ರೆ ಇದು.
ಹಾಂ ಹಾಂ ಹಾಂ, ಅದೇ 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 ಅದೇ, ಬೇರೆ ಕಡೆ ಜಾತ್ರೆಗಳಿದ್ದಾವೆ.
ಹಬ್ಬದ ದಿವಸ ಮುಕ್ಕಾಲು ಭಾಗ ಆಗ್ತದೆ, ಹಬ್ಬದ ಬೆಳಗ್ಗೆ ಫುಲ್ ಜಾತ್ರೆ ಇದು. ಈ ವರ್ಷ ಒಂದು ಸ್ವಲ್ಪ ಲೇಟ್ ಆಯಿತು ಅನ್ನಿಸ್ತೈತೆ. ಹ್ಞೂ, ಬೇರೆ ಕಡೆ ಅಯ್ಯಂಗುಡಿ ಬಸವನಗುಡಿ ಎಲ್ಲ ಜಾತ್ರೆ ಅವಲ್ಲ.
ಅದೇ ಅದೇ, ಆದ್ರೂ ಫುಲ್ ಆಗ್ಬಿಡುತ್ತೆ ಈ ಜಾತ್ರೆ.
ಹ್ಞೂ ಅಣ್ಣ.
ಯಾಕೆ ಇದಂತೂ ಯಾವತ್ತೂ ಯಾವತ್ತು ಫುಲ್ಲೇ ಇರುತ್ತೆ.
ಹ್ಞೂ, ಫುಲ್ ಆಗ್ಬಿಡ್ತಿದ್ದು ಇದು ಅಣ್ಣ. ಹೆಸರುವಾಸಿಗೆ ಜಾತ್ರೆ ಇದು.
ಹೌದೌದು, ಹಳ್ಳಿಕಾರಿಗೆ ಒಳ್ಳೆ ಹೆಸರುವಾಸಿ ಜಾತ್ರೆ ಇದು.
ಹ್ಞೂ, ನಮ್ಮ ತಾತಾರ ಕಾಲದಿಂದನೂ ಇದು ಹೆಸರುವಾಸಿಗೆ ಜಾತ್ರೆ ಇದು.
ಹಾಂ, ಹೌದು, ಒಳ್ಳೆ ಕೆಲಸದ ಎತ್ತುಗಳು, ದನಗಳು, ಹಸುಗಳು.
ಒಳ್ಳೆ ಕೆಲಸದಿತ್ತು. ಹೊಸಗಳು ಅಣ್ಣ ಮೇಯ್ನು.
ಹೌದು,
ಹೊಸಗಳು, ಹಸಿನ ಪಕ್ಕದ ಕರಗಳು ಬೇಜಾನ್ ಸಿಗ್ತಾವಣ್ಣ ಇದ್ರಾಗ.
ಹಾಂ, ಸಿಗ್ತವೆ.
ನಮ್ಮ ಕೆಂಪೇಗೌಡರು ಇದ್ದಾರೆ, ಭಾಳ ಹೆಸರುವಾಸಿಯಾದ ತಳಿಗಾರರು ಇವರು. ಗೌಡ್ರು ಯಾವಾಗ ಬಂದ್ರಿ?
ನಾವು ನೆನ್ನೆ ಬಂದ್ವಿ ಸರ್.
ನಿನ್ನೆ ಬಂದ್ರಾ? ಹಾಂ. ಎಷ್ಟು, ಎರಡಿದೆ ಮೂರಿದೆಯಾ?
ಇಲ್ಲ, ಎರಡಿದ್ದೇವೆ.
ಎರಡಿದೆ. ನಿಮ್ಮ ಮಗ ಅವರು ಬಂದವರಾ?
ಮಗ ಅವರು ಬಂದವರು.
ಕೆಂಪೇಗೌಡರು ಅಂದರು ಭಾಳ ಹೆಸರುವಾಸಿ ಹೋರಿ ಕಟ್ಟೋದ್ರಲ್ಲಿ.
ಹಾಂ ಹಾಂ
ಹಾಂ ಹಾಂ ನೋಡಿ, ಈ ವಯಸ್ಸಿನಲ್ಲೂ ಎಷ್ಟು ಉತ್ಸಾಹ ಹುಮ್ಮಸ್ಸಿಂದ ಬರ್ತೀರ ಜಾತ್ರೆಗಳಿಗೆ, ಖುಷಿ ಆಗ್ತದೆ.
ಹೌದು. ಹಾಂ,
ಏನು ರೇಟ್ ಇದಾವಣ್ಣ
ಇವಾಗ 3.20.
ಜೋಡಿನಾ? 3.20 ಹೇಳ್ತೀರಾ? ಹಾಂ ಹಾಂ. ಅಲ್ಲೂ
ಅಲ್ಲಿ ಎರಡಲ್ಲ.
ಎರಡಲ್ಲ? ಎರಡು ಎರಡು ಎರಡಲ್ಲ? ಹಾಂ ಹಾಂ ಹಾಂ.
28.
ಎರಡು ಕ್ರಾಸಿಂಗ್ ಮಾಡ್ತಾಯಿದ್ದೀರಾ?
ಹ್ಞೂ,
ಎಷ್ಟನೇ ವರ್ಷ ನಿಮ್ಮದು Kyamenahalli jatreಗೆ
ನಾವು ನಮಗೆ ಬುದ್ಧಿ ಬಂದಾಗ್ಲಿಂದ ಇದಕ್ಕೆ ಬರ್ತಾ ಇದ್ದೀವಿ.
ಬರ್ತಾಯಿದ್ದೀರಾ?
ಹಾಂ ಹ್ಞೂ
ಹಾಂ. ಕೆಂಪೇಗೌಡರು ಒಂದು ಡೈರೆಕ್ಟ್ರಿ ಮಾಡಿದ್ದೀವಿ ಎಲ್ಲ ನಿಮ್ಮ ಥರದ ತಳಿಗಾರನ ಸೇರಿಸ್ಕೊಂಡು.
ಹಾಂ ಹಾಂ
ಹಾಂ, ನಿಮ್ಮದು ಅಡ್ರೆಸ್ಸು ಫೋನ್ ನಂಬರು ಎಲ್ಲ ಇದೆ ಇದರಲ್ಲಿ.
ಹಾಂ ಹಾಂ ಆಯಿತು ಆಯ್ತು
ಹಾಂ, ನಿಮಗೊಂದು ಕಾಪಿ ಇಟ್ಕೊಳ್ಳಿ, ಎಡಗೈ ಕೊಡ್ತೀನಿ, ಬೇಜಾರು ಮಾಡ್ಕೊಬೇಡಿ, ಕ್ಯಾಮ್ರಾ ಇದೆ ಬಲಗೈಯಲ್ಲಿ.
ಆಯ್ತು ಆಯ್ತು ಆಯಿತು.
ಹಾಂ, ಇದೆಲ್ಲ ಮನೇಲಿ ಇಟ್ಕೊಳ್ಳಿ.
ಹಾಂ ಹಾಂ
ಎಲ್ಲ ಫೋನ್ ನಂಬರು ಅಡ್ರೆಸ್ ಎಲ್ಲ ಇರ್ತದೆ, ಬೇಕಾಗ್ತದೆ ನಿಮಗೆ.
ಹ್ಞೂ ಹ್ಞೂ ಹೌದು.
ಆಯ್ತಣ್ಣ. ಯಾವ್ರವಣ ಅವರಾ? ಎಷ್ಟು ಹೇಳ್ತಾರೆ? ಎಷ್ಟು ಹೇಳ್ತೀರಾ? 75. ನೀವು ನೋಡ್ತಾ ಇದ್ದೀರಾ? ಯಾವ್ರವ್ರು ನೀವು?
ನಾವು ಮಧುಗಿರಿ ತಾಲೂಕು.
ಕರುಗಳು ಬೇಕಾ? ಹಾಂ ಹಾಂ ಹಾಂ. ನೋಡಿ ನೋಡಿ, ಈ ಲೈನ್ ಫುಲ್ ನಿಮ್ಮದೇನಾ? ಯಾವೂರಣ್ಣ?
ನೆಲಮಂಗಲ ಹತ್ರ. ನೆಲಮಂಗಲ, ನಾವು ಇಲ್ಲಿ ಸಿದ್ದರಬೆಟ್ಟ.
ಸಿದ್ದರಬೆಟ್ಟ. ಇಲ್ಲ ಕರುಗಳು ಏನೋ ಇವು ರೇಟ್ ಏನು ರೇಟ್ ಅಣ್ಣ?
ಇವು 65 ಹೇಳ್ತಾ ಇದ್ದೀವಿ.
65? ಅವು ಆ ಕಡೆ ಪಕ್ಕ ಇರೋವು?
ಅವು ಪಕ್ಕವು 85, ಕಡೆವು 1.10.
ಹಾಂ ಹಾಂ ಹಾಂ. ನಿಮ್ದು ವ್ಯಾಪಾರದ ಮಾಡ್ತಿರ್ತೀರಾ?
ವ್ಯಾಪಾರ ಮಾಡ್ತೀವಣ್ಣ.
ಯಾವ ಜಾತ್ರೆ ಹೋಗ್ತೀರಾ ಮತ್ತೆ?
ಮತ್ತೆ ಘಾಟಿಗೆ ಹೋಗಿ ಇದಕ್ಕೆ ಹೋಗ್ತೀವಿ. ಘಾಟಿಗೆ ಹೋಗಿದ್ದು ಘಾಟಿ ಮುಗಿಸ್ಕೊಂಡು ಇಲ್ಲ ಹೋಗಿಲ್ಲ, ಇವಾಗ ಇದಕ್ಕೆ ಬಂದಿದ್ದೀವಿ ಕ್ಯಾಮೇನಹಳ್ಳಿಗೆ.
ಹಾಂ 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 ಹಾಂ.
ಗುಟ್ಟೆ ಜಾತ್ರೆಗೆ ಹೋಗ್ತೀವಿ ಮುಗಿಸ್ಕೊಂಡು.
ನೆಕ್ಸ್ಟ್ ಗುಟ್ಟೆ, ಇದಾದ್ಮೇಲೆ ಗುಟ್ಟೆನೇ ಅಲ್ವಾ?
ಹಾಂ, ಗುಟ್ಟೆ, ಹಾಂ, ಗುಟ್ಟೆಗೆ ಹೋಗ್ತೀವಿ.
ಇಲ್ಲಿ ಎದ್ಮೇಲೆ ಗುಡ್ಡೆ ಸೇರಿಬಿಡುತ್ತೆ. ಹಾಂ ಹಾಂ ಹಾಂ. ನಿಮ್ಮ ಹೆಸರು, ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ನಮ್ಮ ಹೆಸರು ಗೋಪಾಲ್ ಅಂತ.
Mobile number.
7026390299.
Okay ಅಣ್ಣ. ಕರುಗಳು ಯಾವಾಗಲೂ ಇರ್ತಾವೆ ನಿಮ್ಮ ಹತ್ರ?
ಹಾಂ, ಇರ್ತವೆ.
ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ಹೇಳ್ರಿ.
ನೋಡಿ, ಕೆಲವರು ಕರು ವ್ಯಾಪಾರ ಮಾಡೋರು ಕರುಗಳನ್ನೇ ತಗೊತಾರೆ, ಅವ್ರು ದೊಡ್ಡ ಎತ್ತುಗಳು ಹೋಗೋದಿಲ್ಲ. ಎಲ್ಲ ಕಡೆ ಕರುಗಳು ನೋಡಿ ಕೂಟ ಹಾಕಿ ಕರುಗಳನ್ನೇ ತಂದು ಮಾರ್ತಾ ಇರ್ತಾರೆ. ಯಾವ್ರಣ್ಣ ಇವು? ಎಷ್ಟು ಹೇಳ್ತೀರಾ ಇವು?
95,000 ಹೇಳ್ತೀವಿ.
95. ಇವೆಲ್ಲ ನಿಮ್ಮ ಮೂರು ಜೊತೆನೂ ಎಲ್ಲ ಕರುಗಳು ಇದ್ದಾವೆ. ಯಾವೆಲ್ಲ ಕರುಗಳ ವ್ಯಾಪಾರ ನಿಮ್ಮದು? ಹಳ್ಳಿಗಳಲ್ಲಿ ತಂದು ಕರುಗಳು ಮಾರ್ತೀರಾ? ಹಾಂ. ದಿನಪಾಳ್ಯದವ್ರು ಎಷ್ಟು ಹೊಡಿದಾವೆ ಒಟ್ಟು?
ಎಲ್ಲ ನಮ್ಮವೇ.
ಹಾಂ ಹಾಂ.
ಏನಪ್ಪ?
ಎಲ್ಲ ಏನು ರೇಟ್ ಇದೆ ಇದಣ್ಣ?
ಹಾಂ,
ರೇಟ್ ಏನು, ಎಷ್ಟು ರೇಟು?
ಎಲ್ಲ 1.60, 1.70, 1.80,
ಹಾಂ ಹಾಂ. ಇವು ಎಷ್ಟಾಗ್ತವೆ ಇವು?
ಅವು 1.25.
ಇವು ಎರಡಲ್ಲ?
ಹಾಂ,
ಹಾಂ ಹಾಂ ಹಾಂ. ಇವು
ಇವು 1.70.
ಇವು ಎರಡಲ್ಲ ಇರ್ಬೋದು.
ಹಾಂ
ಹಾಂ ಹಾಂ ಹಾಂ. ಅದೇ ಹೆಂಗೆ ಮೇಷಿ ಹೆಂಗಿದಾವೋ ಹಂಗೆ.
ಹಾಂ ಹಾಂ, ಅವು 1.60.
ಇವು ನಾಲ್ಕಲ್ಲ? ಇವು ಎಷ್ಟು ಹೇಳ್ತೀರಾ? ಹಾಂ. ಫೋನ್ ನಂಬರ್ ಹೇಳ್ತೀರಾ ಯಾರಾದರೂ?
ಇಲ್ಲ.
ಇಲ್ವಾ ನಿಮ್ಮದು? ಯಾರಾದ್ರು ಇದ್ರೆ ಫೋನ್ ಮಾಡೋರು ನಿಮಗೆ. ನೋಡಿ, ಒಳ್ಳೊಳ್ಳೆ ಎತ್ತುಗಳು ಇಟ್ಕೊಂಡಿದ್ದೀರಾ.
ಏ ಅಪ್ಪ, ಏ ಜಿಪ್ಪ ಬಾಯ್ ಫೋನ್ ನಂಬರ್.
ಇಲ್ಲ ಆಗಲ್ಲ ಸುಮ್ಮನೆ.
ನೋಡ್ ಕಚ್ಚಲ ಹಿಡ್ಕೊಳ್ಳೋಣ.
ಬರಂಗಿದ್ರೆ ನಮಗೂ ಕೊಟ್ಬಿಡಿ, ನಮ್ದೇ ಬಂದಿಲ್ಲ ಅಣ್ಣ. ಸುಮ್ಮನೆ ಏನಕ್ಕೆ ಅಲ್ಲ, ನೋಟ್ ಹಿಡ್ಕೊಂಡು ಏನಕ್ಕೆ ವಾಪಸ್ ಕೊಡ್ತೀಯಾ?
ಏ ನೋಡ್ ಕಚ್ಚಲ ಹಿಡ್ಕೊಳಪ್ಪ, ದುಡ್ಡು ಹಿಡ್ಕೊಳಪ್ಪ, ದುಡ್ಡು ಹಿಡ್ಕೊಳ ಮರ, ಯಾಕಂಗಾಡಿಯಾ?
ನೋಟ್ ಹಿಡ್ಕೊಂಡು ಏನಕ್ಕೆ ವಾಪಸ್ ಕೊಡ್ತೀಯಾ?
ಬಾಣ, ನಿಮ್ಮ ಫೋನ್ ನಂಬರ್ ಹೇಳೋಣ ನೀವು.
ನಂದ 9483964522, ದೇವರಾಜ್ ಅಂತ.
ಹಾಂ. ನಿಮ್ಮ ಹೆಸರು? ಒಳ್ಳೊಳ್ಳೆ ಎತ್ತುಗಳು ಇಟ್ಕೊಂಡಿದ್ದೀರಾ.
ಹ್ಞೂ, ಒಳ್ಳೊಳ್ಳೆ.
ಹಾಂ, ಚೆನ್ನಾಗಿದ್ದಾವೆ. ಈ ಜಾತ್ರೆ ಎಲ್ಲ ಜಾತ್ರೆಗೆ ಹೋಗ್ತಾ ಇರ್ತೀರಾ?
ಹಾಂ ಹಾಂ,
ಹ್ಞೂ, ಜಾತ್ರೆಗೆ ಹೋಗ್ತೀವಿ
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ನಿಮ್ಮ ಇದು ವ್ಯಾಪಾರ?
ಆಯಾ.
ನಾವು. ನಾ ಸಣ್ಣ ಹುಡುಗನಾಗ್ಲಿಂದ ದನ ವ್ಯಾಪಾರನೇ.
ಹೌದಾ?
ಹ್ಞೂ,
ಓಕೆ ಓಕೆ. ಇದರಲ್ಲೇ ಇದೇ ಜೀವನ.
ಹಾಂ, ಇದೇ ಜೀವನ.
ಇದೇ ಜೀವನ ನಮ್ದು, ಇದೇ ಬದುಕೆ, ಇದೇ ಕಸ್ಬೆ.
ಸಂತೆಗಳು ಹೋಗ್ತೀರಾ?
ಹಾಂ.
ಸಂತೆಗಳ್ಗೆ ಹೋಗಲ್ಲ ನಾವು, ಜಾತ್ರೆಗಳ್ಗೆ ಹೋಗ್ತೀವಿ.
ಹಾಂ ಹಾಂ. ಬೇರೆ ಟೈಮ್ ವ್ಯವಸಾಯ.
ವ್ಯವಸಾಯ.
ಹೌದಾ, ಚೆನ್ನಾಗಿದ್ದಾವಣ. ಹಾಂ, ಒಳ್ಳೆ ಕೆಲಸದ ಎತ್ತುಗಳೆಲ್ಲ ಇದ್ದಾವೆ.
ಎಲ್ಲ ಕೆಲಸದ ಎತ್ಗಳೇ.
ಅದೇ ಯಾರಾದ್ರು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಹ್ಞೂ ಹ್ಞೂ, ಕರೆ ಮಾಡ್ತಾರೆ.
ಓಕೆ ಅಣ್ಣ. ಇವು ನಿಮ್ಮವೇನಾ?
ಹ್ಞೂ, ನಮ್ಮವೇ ನಮ್ಮವೇ.
ಇವೆಷ್ಟು ಹೇಳ್ತೀರಾ ಇವು?
ಅವು 2.5, ಅಲ್ಲಿ ನಾಲ್ಕು ನಾಲ್ಕಲ್ಲು.
ಅಲ್ಲೂ ನಾಲ್ಕಲ್ಲು 2.5.
ಹ್ಞೂ, ಅವು 1.80.
ಇವು ಪಕ್ಕದವು? ಇವು ನಾಲ್ಕಲ್ಲ?
ಹ್ಞೂ, ಅವು ನಾಲ್ಕಲ್ಲು.
ಓಹ್, ಚೆನ್ನಾಗಿದ್ದಾವೆ.
ಆರಾಮಣ್ಣ? ಘಾಟಿ ಮುಗಿಸ್ಕೊಂಡು ಇಲ್ಲಿ ಬಂದ್ರಿ?
ಘಾಟಿ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ.
ಹಾಂ, ಎಷ್ಟು ಜೋಡಿ ಇದ್ದಾವೆ?
ನಾಲ್ಕು ಜೋಡಿ ಆಯ್ತು.
4 ಜೋಡಿ ತಂದಿದ್ದೀರಿ.
ನಾಲ್ಕು ಜೋಡಿ
ಹಾಂ ಹಾಂ ಹಾಂ. ಯಾವ ಇವತ್ತು ಬಂದರೆ ನಿನ್ನೆ ಬಂದ್ರಾ?
ನಿನ್ನೆ ಬಂದ್ರಿ.
ಹೌದಾ? ಈ ವರ್ಷ ವರ್ಷ ಬರ್ತೀರಾ ಇಲ್ಲಿ?
ವರ್ಷ ವರ್ಷ ಬರ್ತೀವಿ.
ಹಾಂ,
ಅಲ್ಲಿ ಬಂದು ಅವರೇ ಸರ್.
ಹೌದು ನಿಮ್ಮವಾ? ಹಾಂ, ನಡ್ರಿ ಅಣ್ಣ. ಅಲ್ಲಿ ಇವು ಎರಡಲ್ಲ?
ಸರ್ ಎರಡೆರಡು ಸರ್ ಇವು. ಹಾಂ, ಎರಡೆರಡಲ್ಲ ಕೆಲಸಕ್ಕೆ.
ಹಾಂ ಹಾಂ, ಕೆಲಸಕ್ಕೆ. ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ?
ಇವು ಒಂದು 60 ಹೇಳ್ತಾ ಇದ್ದೀರಿ. ಎರಡೆರಡಲ್ಲ
ವ್ಯಾಪಾರ ಸ್ವಲ್ಪ ಬಂದಿದ್ದಾರಲ್ಲ, ಕೇಳ್ತಾ ಇದ್ದಾರೆ.
ಬಂದಿದ್ದಾರೆ. ಒಂದು ಕೇಳ್ತಾ ಇದ್ದಾರೆ. ಒಂದು ಜೊತೆ ಮಾರಿದ್ದೀರವು?
ಅಲ್ಲೇ ಮಾರಿದ್ರಾ?
ಮಾರಿದ್ದೀವಿ.
ಓಕೆ, ಬಂದಿಲ್ಲೇ ವ್ಯಾಪಾರ.
ಹಾಂ ಹಾಂ ಬನ್ನಿ.
ಹಾಂ, ಅದೇ ಕ್ಯಾಮೇನಹಳ್ಳಿ ಅಂದರೆ ಕೆಲಸದ ಎತ್ತುಗಳು ಜಾಸ್ತಿ ಇಲ್ಲಿ.
ಹೌದು ಹೌದು ಸರ್.
ರೈತರು, ಹಾಂ, ಎಲ್ಲ ವ್ಯವಸಾಯ ಮಾಡೋಕೆ ಕಷ್ಟದಾರಿಗಳು ಬರ್ತಾರೆ ಇಲ್ಲಿ, ಕಷ್ಟಜೀವಿಗಳು.
ಹೌದು, ರೈತರು ರೈತರು ಹೌದು ಬರ್ತಾರೆ ಸರ್. ಹೌದು ಹೌದು.
ಹೌದೌದು.
ನಮ್ಮ ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ, ಕೃಷ್ಣಪ್ಪ ಅಂತೇಳಿ.
ಹಾಂ, ನಿಮ್ಮ ಹೆಸರು ಹೇಳ್ಬಿಡಿ. ಹಾಂ
ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ, ತಿಮ್ಮಾಜನಹಳ್ಳಿ ಗ್ರಾಮ.
ಹಾಂ, ಮೊಬೈಲ್ ನಂಬರ್ ಹೇಳ್ಬಿಡಿ.
ನಾವು Mobile number 9845972094.
Okay.
ಸುಮಾರು ಜನ ಫೋನ್ ಮಾಡ್ತಾರೆ ಸರ್, ಗಾಡಿದು ಎಲ್ಲನೂ ಅಲ್ಲಿ ಇಲ್ಲಿ ಮಾಡಿದ್ರು ಸರ್.
ಮಾಡಿದ್ರಾ ಯಾರಾದರೂ?
ಸುಮಾರು ಜನ ಮಾಡಿದರು.
ಹಾಂ ಹಾಂ, ಅದೇ
ಅದೇ ಇಲ್ಲಿ ಕ್ಯಾಮೆನಹಳ್ಳಿಗೆ ಹೆಂಗೆ ಬರಬೇಕು ಏನು ಅಂತೆಲ್ಲ ಕೇಳಿದ್ರು. ಎಲ್ಲ ಹೇಳಿದೆ ಸರ್.
ಅದೇ. ಹಾಂ ಹಾಂ, ಕೆಲವರು ಹೊಸಬ್ರು ಬರೋ ಕನ್ಫ್ಯೂಸ್ ಆಗುತ್ತೆ.
ಅದೇ ಹೌದೌದು.
ಅದಕ್ಕೆ ನಾವು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಹೆಂಗೆ ಬರಬೇಕು ಅಂತ ಹೇಳ್ಬಿಟ್ಟು Google location ಹಾಕಿರ್ತೀವಿ, ನೋಡಿಕೊಂಡು ಬರ್ಬೋದು.
ಹಾಂ ಹಾಂ ಹೌದು ಸರ್. ಹೌದು ಮಾಡ್ತಾರೆ ಸರ್.
ಯಾರಾದ್ರೂ ಬೇಕು ಅಂದ್ರೆ ನಿಮಗೆ ಫೋನ್ ಮಾಡ್ತಾರೆ. ಹಾಂ, ಮಾಡಲಿ ಮಾಡಲಿ.
ಮಾಡಲಿ ಮಾಡಲಿ ಬರಲಿ ಸರ್. 5,000 ಕೊಟ್ಟಿದ್ವಿ ಇವು.
ಯಾವುದು 1,05,000 ಕೊಟ್ರಾ?
5,000 ಕೊಟ್ಟಿದ್ವಿ.
ಹಾಂ ಹಾಂ ಹಾಂ,
ಇವು ನಾಲ್ಕು ನಾಲ್ಕಲ್ಲು, ನಾಲ್ಕಲ್ಲು ನಾಲ್ಕಲ್ಲು ಸರ್.
ನಾಲ್ಕಲ್ಲು. ಓಕೆ. ಯಾವ ಕಡೆಯವರು ತೊಗೊಂಡ್ರು?
ಸರ್ ಇವು ಹಾವೇರಿ.
ಹಾವೇರಿಯವರು.
ಹಾವೇರಿದು ತಗೊಂಡು ಇವತ್ತು ಬೆಳಗ್ಗೆ ಕೊಟ್ಟಿವಿ.
ಹಾಂ, ಅದೇ ಅವ್ರು ತೊಗೊಂಡೋದ್ರೆ 3-4 ವರ್ಷ ಆರಾಮಾಗಿ ಇಟ್ಕೊಬಿಡ್ತಾರೆ ಅವರು ಕೆಲಸ.
ಹೌದು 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 ಸರ್. ಎರಡು ನಾಲ್ಕು ನಾಲ್ಕಲ್ಲೇ ಇವು ಮಾಡಿ ಮಾರಿದ್ವಿ.
ಓಕೆ ಓಕೆ. ಹಾಂ, ಸೇರಿದೆ, ಮುಕ್ಕಾಲು ಭಾಗ ಆಗಿದೆಯಲ್ಲ?
ಮುಕ್ಕಾಲು ಭಾಗ ಆಯ್ತು ಸರ್.
ಆಗಿದೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಫುಲ್ ಆಗ್ಬಿಡುತ್ತೆ.
ಹಾಂ, ಫುಲ್ ಆಗ್ತೈತೆ, ಫುಲ್ ಆಗ್ತೈತೆ.
ಹೌದೌದು.
ಹೌದು.
ಯಾರೋ ಬರೋದಿದ್ರೆ ಇವತ್ತು ನಾಳೆ ಒಳಗೆ ಬಂದರೆ ಸೊ ಫುಲ್ ಜಾತ್ರೆ ನೋಡ್ಬೋದು ಅಲ್ವಾ?
ಹಾಂ, ಆಗ್ತೈತೆ. ಫುಲ್ ಜಾತ್ರೆ ನೋಡ್ಬೋದು. ಹೌದು.
ಹಾಂ, ಆಯ್ತಣ್ಣ, ನಮಸ್ಕಾರ ಅಣ್ಣ.
ಆಯ್ತು ಆಯ್ತು ಸರ್.
ಹಾಂ, ಬೆಂಗಳೂರು.